ಗೊಂದಲ ಆಗ್ತಾ ಇದೆ, ಹೈಕಮಾಂಡ್ ಮಧ್ಯಪ್ರವೇಶ ಮಾಡಬೇಕು ಅಂತ ಹೇಳಿದ್ರೆ ಖರ್ಗೆ ಅವ್ರು ತೀರ್ಮಾನ ಮಾಡ್ತೀವಿ ಡೆಲ್ಲಿಗೆ ಹೋಗಿ
ಕರಿತೀವಿ ಅಂತ ಹೇಳಿದ್ದಾರೆ.
ಹೇಳೋರಲ್ಲ ಬಿಡಿ. ಖರ್ಗೆ ಅವರು ಡೆಲ್ಲಿಗೆ ಹೋಗಿ ತೀರ್ಮಾನ ಮಾಡ್ತೀವಿ ಅಂತ ಹೇಳಿದ್ಮೇಲೆ ಮತ್ತೆ ನಾವೇನು ಹೇಳೋದು?
ನಿಮ್ಮ ಆಗ್ರಹಕ್ಕೆಲ್ಲ ಒಂದು
ನಾವು ಆಗ್ರಹ ಏನಿಲ್ಲ. ನೀನು ಯಾಕೆ ಆಗ್ರಹ ಅಂತ ನೀವು ಹೇಳೋದಕ್ಕೆ ಇದು ಇಲ್ಲಿ ಗಂಟ ಮುಂದುವರಿಯುತ್ತೆ ಅಂತ ಹೈಕಮಾಂಡ್ ಸಮರ್ಥವಾಗಿದೆ, ತೀರ್ಮಾನ ಮಾಡ್ತಾರೆ ಅಂತ ಹೇಳಿದ್ದೆ. ಆಗ್ರಹ ಅಲ್ಲ ಅದು. ನೀನು ಯಾಕೆ ಹಿಂಗೆ ಹೇಳ್ತೀಯ?
ಪದೇ ಪದೇ ಒಂದು ಟ್ವೀಟ್ ಮಾಡಿದ್ದಾರೆ ಇವತ್ತು ಕೂಡ, ಕೊಟ್ಟ ಮಾತಿನಂತೆ ನಡೀಬೇಕು ಅಂತ. ಸ್ಪೀಚಲ್ಲಿ ಕೂಡ ಅದೇ ವಿಚಾರ ಹೇಳಿದ್ದಾರೆ. ಏನಾದರೂ ಮಾತು ಕೊಡಲಾಗಿದೆಯಾ?
ನನಗೆ ಗೊತ್ತಿಲ್ಲ. ಅದು ಮಾತು ಕೊಟ್ಟಿರೋದು, ತೀರ್ಮಾನ ಮಾಡಿರೋದು ಏನಿದ್ರು ರಾಜ್ಯದಲ್ಲಿ ನಮ್ಮಿಬ್ಬರು ನಾಯಕರು, ರಾಷ್ಟ್ರದಲ್ಲಿ 6 ನಾಯಕರು, ಅದರ ಮಧ್ಯದಲ್ಲೇ ತೀರ್ಮಾನ.
ಸ್ಪಷ್ಟತೆಯನ್ನ
ಒಕ್ಕಲಿಗ ಸ್ವಾಮೀಜಿಗಳು ಸಹ DK Shivakumar ಶ್ರೀಗಳು ಹೇಳಿದ್ದಾರೆ ಸರ್.
ಒಕ್ಕಲಿಗ ಸ್ವಾಮೀಜಿಗಳು ಹೇಳ್ತಾ ಇರ್ತಕ್ಕಂಥ
ಈಗ ಅವರ ಅಭಿಪ್ರಾಯನ ಈ ಸಂದರ್ಭದಲ್ಲಿ ಅವ್ರಿಗೂ ಒಂದು ಅವಕಾಶ ಸಿಕ್ಕಲಿ ಅಂತ ಅವ್ರ ಅಭಿಪ್ರಾಯ ಹೇಳಿದ್ದೀನಿ ಅಂತ ನಾನು ನೋಡಿದೆ. ಅವ್ರ ಅಭಿಪ್ರಾಯಕ್ಕೆ ನಾನೇನು ಹೇಳೋದು?
ಗೊಂದಲ ಆಗ್ತಾ ಇದೆ, ಹೈಕಮಾಂಡ್ ಮಧ್ಯಪ್ರವೇಶ ಮಾಡಬೇಕು ಅಂತ ಹೇಳಿದ್ರೆ ಖರ್ಗೆ ಅವ್ರು ತೀರ್ಮಾನ ಮಾಡ್ತೀವಿ ಡೆಲ್ಲಿಗೆ ಹೋಗಿ
ಕರಿತೀವಿ ಅಂತ ಹೇಳಿದ್ದಾರೆ.
ಹೇಳೋರಲ್ಲ ಬಿಡಿ. ಖರ್ಗೆ ಅವರು ಡೆಲ್ಲಿಗೆ ಹೋಗಿ ತೀರ್ಮಾನ ಮಾಡ್ತೀವಿ ಅಂತ ಹೇಳಿದ್ಮೇಲೆ ಮತ್ತೆ ನಾವೇನು ಹೇಳೋದು?
ನಿಮ್ಮ ಆಗ್ರಹಕ್ಕೆಲ್ಲ ಒಂದು
ನಾವು ಆಗ್ರಹ ಏನಿಲ್ಲ. ನೀನು ಯಾಕೆ ಆಗ್ರಹ ಅಂತ ನೀವು ಹೇಳೋದಕ್ಕೆ ಇದು ಇಲ್ಲಿ ಗಂಟ ಮುಂದುವರಿಯುತ್ತೆ ಅಂತ ಹೈಕಮಾಂಡ್ ಸಮರ್ಥವಾಗಿದೆ, ತೀರ್ಮಾನ ಮಾಡ್ತಾರೆ ಅಂತ ಹೇಳಿದ್ದೆ. ಆಗ್ರಹ ಅಲ್ಲ ಅದು. ನೀನು ಯಾಕೆ ಹಿಂಗೆ ಹೇಳ್ತೀಯ?
ಪದೇ ಪದೇ ಒಂದು ಟ್ವೀಟ್ ಮಾಡಿದ್ದಾರೆ ಇವತ್ತು ಕೂಡ, ಕೊಟ್ಟ ಮಾತಿನಂತೆ ನಡೀಬೇಕು ಅಂತ. ಸ್ಪೀಚಲ್ಲಿ ಕೂಡ ಅದೇ ವಿಚಾರ ಹೇಳಿದ್ದಾರೆ. ಏನಾದರೂ ಮಾತು ಕೊಡಲಾಗಿದೆಯಾ?
ನನಗೆ ಗೊತ್ತಿಲ್ಲ. ಅದು ಮಾತು ಕೊಟ್ಟಿರೋದು, ತೀರ್ಮಾನ ಮಾಡಿರೋದು ಏನಿದ್ರು ರಾಜ್ಯದಲ್ಲಿ ನಮ್ಮಿಬ್ಬರು ನಾಯಕರು, ರಾಷ್ಟ್ರದಲ್ಲಿ 6 ನಾಯಕರು, ಅದರ ಮಧ್ಯದಲ್ಲೇ ತೀರ್ಮಾನ.
ಸ್ಪಷ್ಟತೆಯನ್ನ
ಸ್ವಾಮೀಜಿಗಳು ಸಹ DK Shivakumar ಶ್ರೀಗಳು ಹೇಳಿದ್ದಾರೆ ಸರ್. ಒಕ್ಕಲಿಗ ಸ್ವಾಮೀಜಿಗಳು ಹೇಳ್ತಾ ಇರ್ತಕ್ಕಂಥ
ಈಗ ಅವರ ಅಭಿಪ್ರಾಯನ ಈ ಸಂದರ್ಭದಲ್ಲಿ ಅವ್ರಿಗೂ ಒಂದು ಅವಕಾಶ ಸಿಕ್ಕಲಿ ಅಂತ ಅವ್ರ ಅಭಿಪ್ರಾಯ ಹೇಳಿದ್ದೀನಿ ಅಂತ ನಾನು ನೋಡಿದೆ. ಅವ್ರ ಅಭಿಪ್ರಾಯಕ್ಕೆ ನಾನೇನು ಹೇಳೋದು?
ಗೊಂದಲ ಆಗ್ತಾ ಇದೆ, ಹೈಕಮಾಂಡ್ ಮಧ್ಯಪ್ರವೇಶ ಮಾಡಬೇಕು ಅಂತ ಹೇಳಿದ್ರೆ ಖರ್ಗೆ ಅವ್ರು ತೀರ್ಮಾನ ಮಾಡ್ತೀವಿ ಡೆಲ್ಲಿಗೆ ಹೋಗಿ
ಕರಿತೀವಿ ಅಂತ ಹೇಳಿದ್ದಾರೆ.
ಹೇಳೋರಲ್ಲ ಬಿಡಿ. ಖರ್ಗೆ ಅವರು ಡೆಲ್ಲಿಗೆ ಹೋಗಿ ತೀರ್ಮಾನ ಮಾಡ್ತೀವಿ ಅಂತ ಹೇಳಿದ್ಮೇಲೆ ಮತ್ತೆ ನಾವೇನು ಹೇಳೋದು?
ನಿಮ್ಮ ಆಗ್ರಹಕ್ಕೆಲ್ಲ ಒಂದು
ನಾವು ಆಗ್ರಹ ಏನಿಲ್ಲ. ನೀನು ಯಾಕೆ ಆಗ್ರಹ ಅಂತ ನೀವು ಹೇಳೋದಕ್ಕೆ ಇದು ಇಲ್ಲಿ ಗಂಟ ಮುಂದುವರಿಯುತ್ತೆ ಅಂತ ಹೈಕಮಾಂಡ್ ಸಮರ್ಥವಾಗಿದೆ, ತೀರ್ಮಾನ ಮಾಡ್ತಾರೆ ಅಂತ ಹೇಳಿದ್ದೆ. ಆಗ್ರಹ ಅಲ್ಲ ಅದು. ನೀನು ಯಾಕೆ ಹಿಂಗೆ ಹೇಳ್ತೀಯ?
ಪದೇ ಪದೇ ಒಂದು ಟ್ವೀಟ್ ಮಾಡಿದ್ದಾರೆ ಇವತ್ತು ಕೂಡ, ಕೊಟ್ಟ ಮಾತಿನಂತೆ ನಡೀಬೇಕು ಅಂತ. ಸ್ಪೀಚಲ್ಲಿ ಕೂಡ ಅದೇ ವಿಚಾರ ಹೇಳಿದ್ದಾರೆ. ಏನಾದರೂ ಮಾತು ಕೊಡಲಾಗಿದೆಯಾ?
ನನಗೆ ಗೊತ್ತಿಲ್ಲ. ಅದು ಮಾತು ಕೊಟ್ಟಿರೋದು, ತೀರ್ಮಾನ ಮಾಡಿರೋದು ಏನಿದ್ರು ರಾಜ್ಯದಲ್ಲಿ ನಮ್ಮಿಬ್ಬರು ನಾಯಕರು, ರಾಷ್ಟ್ರದಲ್ಲಿ 6 ನಾಯಕರು, ಅದರ ಮಧ್ಯದಲ್ಲೇ ತೀರ್ಮಾನ.
ಸ್ಪಷ್ಟತೆಯನ್ನ
ಒಕ್ಕಲಿಗ ಸ್ವಾಮೀಜಿ Nirmalananda ಶ್ರೀಗಳು ಹೇಳಿದ್ದಾರೆ ಸರ್.
ಸ್ವಾಮೀಜಿಗಳು ಸಹ DK Shivakumar ಒಕ್ಕಲಿಗ ಸ್ವಾಮೀಜಿಗಳು ಹೇಳ್ತಾ ಇರ್ತಕ್ಕಂಥ
ಈಗ ಅವರ ಅಭಿಪ್ರಾಯನ ಈ ಸಂದರ್ಭದಲ್ಲಿ ಅವ್ರಿಗೂ ಒಂದು ಅವಕಾಶ ಸಿಕ್ಕಲಿ ಅಂತ ಅವ್ರ ಅಭಿಪ್ರಾಯ ಹೇಳಿದ್ದೀನಿ ಅಂತ ನಾನು ನೋಡಿದೆ. ಅವ್ರ ಅಭಿಪ್ರಾಯಕ್ಕೆ ನಾನೇನು ಹೇಳೋದು?
ಗೊಂದಲ ಆಗ್ತಾ ಇದೆ, ಹೈಕಮಾಂಡ್ ಮಧ್ಯಪ್ರವೇಶ ಮಾಡಬೇಕು ಅಂತ ಹೇಳಿದ್ರೆ ಖರ್ಗೆ ಅವ್ರು ತೀರ್ಮಾನ ಮಾಡ್ತೀವಿ ಡೆಲ್ಲಿಗೆ ಹೋಗಿ
ಕರಿತೀವಿ ಅಂತ ಹೇಳಿದ್ದಾರೆ ಸರ್.
ಹೇಳೋರಲ್ಲ ಬಿಡಿ.
ಅಲ್ಲ, ನಾವು
ಖರ್ಗೆ ಅವರು ಡೆಲ್ಲಿಗೆ ಹೋಗಿ ತೀರ್ಮಾನ ಮಾಡ್ತೀವಿ ಅಂತ ಹೇಳಿದ್ಮೇಲೆ ಮತ್ತೆ ನಾವೇನು ಹೇಳೋದು?
ನಿಮ್ಮ ಆಗ್ರಹಕ್ಕೆಲ್ಲ ಒಂದು
ನಾವು ಆಗ್ರಹ ಏನಿಲ್ಲ. ನೀನು ಯಾಕೆ ಆಗ್ರಹ ಅಂತ ನೀವು ಹೇಳೋದಕ್ಕೆ ಇದು ಇಲ್ಲಿಗಂಟ ಮುಂದುವರಿಯುತ್ತೆ ಅಂತ ಹೈಕಮಾಂಡ್ ಸಮರ್ಥವಾಗಿದೆ, ತೀರ್ಮಾನ ಮಾಡ್ತಾರೆ ಅಂತ ಹೇಳಿದ್ದೆ. ಆಗ್ರಹ ಅಲ್ಲ ಅದು. ನೀನು ಯಾಕೆ ಹಿಂಗೆ ಹೇಳ್ತೀಯ?
ಪದೇ ಪದೇ ಒಂದು ಟ್ವೀಟ್ ಮಾಡಿದ್ದಾರೆ ಇವತ್ತು ಕೂಡ, ಕೊಟ್ಟ ಮಾತಿನಂತೆ ನಡಿಬೇಕು ಅಂತ. ಸ್ಪೀಚಲ್ಲಿ ಕೂಡ ಅದೇ ವಿಚಾರ ಹೇಳಿದ್ದಾರೆ. ಏನಾದರೂ ಮಾತು ಕೊಡಲಾಗಿದೆಯಾ?
ನನಗೆ ಗೊತ್ತಿಲ್ಲ. ಅದು ಮಾತು ಕೊಟ್ಟಿರೋದು, ತೀರ್ಮಾನ ಮಾಡಿರೋದು ಏನಿದ್ರು ರಾಜ್ಯದಲ್ಲಿ ನಮ್ಮಿಬ್ಬರು ನಾಯಕರು, ರಾಷ್ಟ್ರದಲ್ಲಿ 6 ನಾಯಕರು, ಅದರ ಮಧ್ಯದಲ್ಲೇ ತೀರ್ಮಾನ ಆಗುತ್ತೆ.
ಸರ್, ಈಗ ಇದೇ ಸ್ಪಷ್ಟತೆಯನ್ನ
ಸ್ವಾಮೀಜಿಗಳು ಸಹ DK Shivakumar ಒಕ್ಕಲಿಗ ಸ್ವಾಮೀಜಿಗಳು ಹೇಳ್ತಾ ಇರ್ತಕ್ಕಂಥ
Nirmalananda ಶ್ರೀಗಳು ಹೇಳಿದ್ದಾರೆ ಸರ್.
ಈಗ ಅವರ ಅಭಿಪ್ರಾಯನ ಈ ಸಂದರ್ಭದಲ್ಲಿ ಅವ್ರಿಗೂ ಒಂದು ಅವಕಾಶ ಸಿಕ್ಕಲಿ ಅಂತ ಅವ್ರ ಅಭಿಪ್ರಾಯ ಹೇಳಿದ್ದೀನಿ ಅಂತ ನಾನು ನೋಡಿದೆ. ಅವ್ರ ಅಭಿಪ್ರಾಯಕ್ಕೆ ನಾನೇನು ಹೇಳೋದು?
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ News18 Kannada ಈಗ ಆಪ್ನಲ್ಲೂ ಲಭ್ಯ ಇದೆ. ದಯವಿಟ್ಟು ಇಲ್ಲಿರೋ QR code ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.